ಏ ದೇವ ಕರುಣಾಮಯಿ, ಏನಪ್ಪ ನಿನ್ನ ಲೀಲೆ? ಏ ದೇವ, ಸುಡುವ ಬೆಂಕಿಯನ್ನು ನನ್ನ ಎದೆಯಲ್ಲಿಟ್ಟುಕೊಂಡು ಬದುಕಿದಂತಾಗಿದೆ ನನ್ನ ಬಾಳು. ಅಂದಾಗ ಈಗ ಬೆಳೆದು ನಿಂತಿರುವ ನನ್ನ ತಮ್ಮ ಅರ್ಜುನನಿಗೆ ನನ್ನ ಅಕ್ಕನ ಮಗಳಾದ ಗಂಗಮ್ಮಳನ್ನು ತೆಗೆದುಕೊಂಡು ಮದುವೆ ಮಾಡಬೇಕು. ಇನ್ನು ನನ್ನ ಕಿರಿಯ ತಮ್ಮ ಅರ್ಜುನನಿಗೆ ಎಲ್ಲಿಯಾದರೂ ಒಂದು ಬಡವರ ಮನೆಯನ್ನು ತೆಗೆದು ಮದುವೆ ಮಾಡಬೇಕು.
ಯಾಕೆ ಮಾವ, ಯಾರ್ದು ಮದುವೆ ವಿಚಾರ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಯಾರ್ದು?
ಇನ್ನಾರ್ದಮ್ಮ ಮದುವೆ ವಿಚಾರ? ನನ್ನ ಮನೆಯ ಬೆಳಗಲು ಬರುವ ನಂದಾದೀಪ ನಿನ್ನದಮ್ಮ.
ಭಾವ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಳಾಗಿ ಬೆಳೆದಿರೋ ನನ್ನನ್ನು ಜೋಪಾನ ಲಾಲನೆ ಪಾಲನೆ ಮಾಡಿ ಇಷ್ಟೆತ್ತರಕ್ಕೆ ಬೆಳೆಸಿದ್ದೀರಾ. ಅದು ಅಲ್ಲದೆ ಈ ಮನೆಯ ಸೊಸೆಯನ್ನಾಗಿ ಮಾಡ್ಕೊಂತೀನಿ ಅಂತ ಹೇಳ್ತಾ ಇದ್ರಂದ್ರೆ ನಿಜವಾಗ್ಲೂ ನೀವು ನನ್ನ ಪಾಲನೆ ದೇವರು ಮಾವ.
ಎದ್ದೇಳಮ್ಮ, ಚಿರಂಜೀವಿಯಾಗಿ ಬಾಳು. ನೋಡಮ್ಮ, ನನ್ನ ಮನೆಯಲ್ಲಿ
ಹಲೋ, ಅಲ್ಲಿ ಸ್ಟೇಜ್ ಮೇಲೆ ಮಾತಾಡೋದು ಒಂದು ಕಡಿಮೆ ಮಾಡ್ರಿ.
ನೀನು
ಅಲ್ಲಿ ಹೊರಗೆ ಏನು ಕೇಳಿಸೋದಿಲ್ಲ, ಅಲ್ಲಿ ತೊಂದರೆ ಆಕತಿ. ಅಲ್ಲಿ ಹೊರಗೆ ಹೋಗ್ಬೇಡ್ರಿ ಎಲ್ಲರೂ.
ಗಂಗಮ್ಮ, ಹುಟ್ಟಿದ ಮನುಷ್ಯ ಕೆಟ್ಟದ್ದನ್ನು ಮಾಡುವಂತ ಯಾವ ಧರ್ಮದಲ್ಲಿಯೂ ಯಾವ ಜಾತಿಯಲ್ಲಿಯೂ ಉಲ್ಲೇಖನ ಮಾಡಿಲ್ಲಮ್ಮ. ಅಂತದ್ರಲ್ಲಿ ಮಾಡಿದ ಪಾಪಕ್ಕೆ ಮನುವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಎನ್ನುವಾಗೆ ನಮ್ಮಂತವರಾದರೂ ಧರ್ಮವನ್ನ ಎತ್ತಿಡಿಯಬೇಕಮ್ಮ, ಎತ್ತಿಡಿಯಬೇಕು.
ಭಾವ, ಅವಾಗವಾಗ ಮಾಡಿದ ಪಾಪಕ್ಕೆ ಘೋರವಾದ ಶಿಕ್ಷೆಯನ್ನು ಆ ದೇವರು ಕೊಟ್ಟೇ ಕೊಡ್ತಾನೆ. ಆದ್ರೆ ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯುವಂತಹದ್ದು ನಮ್ಮ ವಿಚಾರ.
ನಿಜ ನಮ್ಮ ನಿನ್ನ ಮಾತು. ಸಿಡಿಲಿಗೆ ಎದರಿ ಗುಡಿಗೆ ನುಗ್ಗಿದ್ರೆ ಕಲ್ಲು ತೊಲೆ ಜಾರಿ ತಲೆ ಮೇಲೆ ಬಿತ್ತಂತೆ. ಅಂದಾಗ ಬಾರದು ಬಪ್ಪದು ಬಪ್ಪದು ತಪ್ಪಿತೆ ಎನ್ನುವ ಹಿರಿಯರ ವಾಣಿಯಂತೆ ಬಂದಿದ್ದನ್ನು ಅನುಭವಿಸಲೇಬೇಕಮ್ಮ. ಆ ಗಂಗಾ, ನಿನಗೆ ಅರ್ಜುನ ಮಾಮ ಇಷ್ಟ ತಾನೆ?
ಭಾವ, ಹೂವಿನ ಜೊತೆ ನಾರು ಕೂಡ ಸ್ವರ್ಗ ಸೇರಿತು ಅನ್ನೋ ಹಾಗೆ ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾ ಇರೋ ಆ ನನ್ನ ಭಾವನ ಸತಿಯಾಗಿ ಬರ್ಬೇಕಾದ್ರೆ ನಿಜವಾಗ್ಲೂ ನಾನು ತುಂಬಾ ಪುಣ್ಯ ಮಾಡಿದ್ದೇನೆ ಭಾವ.
ನೋಡಮ್ಮ, ಶಾನಬೋನರ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರ ಮನೆಯ ನಿನ್ನ ನಡತೆಯಲ್ಲಿ ನೋಡು ಅನ್ನುವಾಗೆ ನಿಜ ನಮ್ಮ ನಿನ್ನ ಮಾತು.
ಮಮ್ಮ, ಚಿನ್ನದ ತಟ್ಟೆಯಲ್ಲಿ ಅನ್ನ ಉಣೋದಕ್ಕಿಂತ ಗಂಡನ ಮನೆಯಲ್ಲಿ ಗಂಜಿ ಕುಡಿದ್ರು ಲೇಸು ಅಂತ ಬಲ್ಲವರು ಹೇಳಿದ್ದಾರೆ. ಹೀಗಿರುವಾಗ ನೋಡಿ, ನನ್ನನ್ನು ಈ ಮನೆ ಸೊಸೆಯಾಗಿ ಮಾಡ್ಕೊಂತಾ ಇದ್ದೀರಾ ಅಂದ್ರೆ ನಾನು ಯಾವ ಕಾಲದ ಪುಣ್ಯ ಅಂತ ನಾನು ತಿಳಿದುಕೊಂಡಿದ್ದೇನೆ. ಆದ್ರೆ ಗಂಡನ ಮಾತನ್ನು ಪಾಲಿಸೋ ಸತಿಯಾಗಿ ಗರ್ತಿಯಾಗಿ ಈ ಮನೆ ಕೀರ್ತಿ ತರುತ್ತೇನೆ ಅಂತ ನಾನು ಮಾತು ಕೊಡ್ತೀನಿ ಮಾಮ.
ನೋಡಮ್ಮ, ಶಾನಭೋಗನ ಗುಣ ಲೆಕ್ಕದಲ್ಲಿ ನೋಡು, ಮಾನವಂತರ ಮನೆಯಲ್ಲಿನ ಗುಣ ನಡತೆಯಲ್ಲಿ ನೋಡು ಅಂತ ಹೇಳಿದ್ದಾರೆ. ಅಂದಾಗ ಮಾವಿನ ಮರದಿಂದ ಮಾವಿನ ಮರನ ಹುಟ್ಟುತ್ತೆ, ಬೇವಿನ ಮರ ಅಲ್ಲ ಅಂತ ತೋರಿಸಿಕೊಟ್ಟೆಯಮ್ಮ. ಹಾ,
ಆ ಬಾವ, ಅಲ್ಲೋಡಿ ಶಂಕರ್ ಮಾಮ ಬಂದ್ರು ಅಂತ ಕಾಣಿಸುತ್ತೆ.
ಏನನ್ನ ಏನೋ ಘನ ವಿಚಾರ ಮಾತನಾಡುವಂತೆ ಕಾಣುತ್ತಿದೆಯಲ್ಲ, ಏನದು?
ಏನಿಲ್ಲಪ್ಪ, ನಿಮ್ಮ ಮದುವೆ ವಿಚಾರವನ್ನ ಮಾತನಾಡ್ತಿದ್ದೀವಿ ಅಷ್ಟೇ. ನಿನಗೆ ಎಲ್ಲಿಯಾದರೂ ಒಂದು ಬಡವರ ಮನೆಯನ್ನು ತೆಗೆದು ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ಅದಕ್ಕೆ ನಿನ್ನ ಒಪ್ಪಿಗೆ ಏನು ಶಂಕರ?
ಅಣ್ಣ, ಯಾಕೆ ಬಡವರು ಬಡವರು ಅಂತ ಬೆಚ್ಚಿ ಬೀಳುವಂತ ಮಾತನಾಡಿ ಚುಚ್ಚಿ ಚುಚ್ಚಿ ಕೊಲ್ಲುತ್ತೀಯ? ಯಾಕೆ ಶ್ರೀಮಂತ ಹೆಣ್ಣು ಮಕ್ಕಳನ್ನು ಮದುವೆ ಆಗಬಾರ್ದೊಂದು ನಿಯಮ ಏನಾದ್ರೂ ಇದೆ? ಇಲ್ಲ ಕಾನೂನು ಇದೆ?
ಶಂಕರ, ಶ್ರೀಮಂತರು ಆನೆ ಕಟ್ಟುವುದು, ಬಡವರು ತಾಳಿ ಕಟ್ಟುವುದು ಎರಡೂ ಒಂದೇನಪ್ಪ. ಈಗಿರುವಾಗ ಆಕಾಶಕ್ಕೆ ಏಣಿ ಹಾಕುವುದು, ಬೆಂಕಿಗೆ ಮುತ್ತಿಡುವುದು ನಮ್ಮಂತ ಬಡವರಿಂದ ಸಾಧ್ಯನೇನು ಶಂಕರ, ಸಾಧ್ಯನೇನು? ಅದಕ್ಕೆ ದೊಡ್ಡವರು ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಪ್ಪ, ಕಾಲು ಚಾಚಬೇಕು.
ಅಣ್ಣ, ಈ ನಿಮ್ಮ ಮಾತನ್ನು ಕೇಳಿ ಮೂರ್ಖನಾಗಲಾರ ಈ ಶಂಕರ. ಅದಕ್ಕಾಗಿ ನನ್ನ ಮದುವೆ ವಿಚಾರದಲ್ಲಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಊರಿನ ಜಮೀನ್ದಾರ್ ಜಯರಾಜನ ತಂಗಿ ಶೀಲಾ ಇರುವಳಲ್ಲ, ಅವಳು ನಾನು ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದೆವು. ಈಗ ನಾನು ಅವಳನ್ನೇ ಮದುವೆ ಮಾಡಿಕೊಳ್ಳಬೇಕೆಂದು ತೀರ್ಮಾನ ಮಾಡಿಕೊಂಡಿದ್ದೇನೆ.
ಶಂಕರ, ಬಡತನದ ಗುಣವನ್ನು ಬಡತನದಲ್ಲಿ ನೋಡಬೇಕೇ ವಿನಃ ಶ್ರೀಮಂತಿಕೆಯಿಂದಲ್ಲಪ್ಪ ಶಂಕರ. ತಾಮ್ರ ದುಡ್ಡಿಗೆ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನ ದೂರ ಮಾಡುತ್ತೆ ಅನ್ನುವ ಮಾತನ್ನ ಮರೆಯಬೇಡಪ್ಪ, ಮರೆಯಬೇಡ.
ಅಣ್ಣ, ಏನಾಗಿದೆ ಈ ಮನೆಯಲ್ಲಿ? ಯಾಕೀ ರೋಷಾವೇಶದ ಮಾತುಗಳು? ಗಂಗಾ, ನೀನಾದ್ರೂ ಹೇಳು ಏನಾಗಿದೆ ಅಂತ.
ಮಾಮ, ಅದು ಅದು
ಏನೂ ಇಲ್ಲ ಅರ್ಜುನ, ನಿಮ್ಮಿಬ್ಬರ ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ನಿನಗೆ ನನ್ನ ಅಕ್ಕನ ಮಗಳಾದ ಗಂಗಾಳನ್ನು ತೆಗೆದು ಮದುವೆ ಮಾಡಬೇಕೆಂದುಕೊಂಡಿದ್ದೇನೆ. ಅದಕ್ಕಾಗಿ ನಿನ್ನ ಒಪ್ಪಿಗೆ ಏನು ಶಂಕರ? ಅರ್ಜುನ?
ಅಣ್ಣ, ಎಂತ ಮಾತನ್ನ ಇದು? ತಾಯಿ ಇಲ್ಲದ ತಬ್ಬಲಿಯನ್ನು ಉಣಿಸಿ ತಿನಿಸಿ ದೊಡ್ಡವರನ್ನಾಗಿ ಮಾಡಿ ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲ ಈ ನಿನ್ನ ತಮ್ಮ. ಅಣ್ಣ, ಅತ್ತೆವ್ವ ಕೊಟ್ಟ ಅಮೃತಕ್ಕಿಂತ ಹೆತ್ತವ್ವ ಕೊಟ್ಟ ಅಂಬಲಿಯೇ ಲೇಸು ಅನ್ನುವನನ್ನ ಈ ನಿನ್ನ ತಮ್ಮ. ಅಂದಾಗ ನೀ ಯಾರನ್ನ ತೋರಿಸಿ ಇವರ ಕೊರಳಿಗೆ ತಾಳಿ ಕಟ್ಟು ಅಂದರೆ ಸಾಕನ್ನ, ಕಣ್ಣು ಮುಚ್ಚಿಕೊಂಡು ತಾಳಿ ಕಟ್ಟುವೆ, ಇದರಲ್ಲಿ ಸಂದೇಹವೇ ಬೇಡನ್ನ, ಸಂದೇಹವೇ ಬೇಡ.
ಸಾರ್ಥಕವಾಯಿತಪ್ಪ, ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಶಂಕರ, ಅರ್ಜುನ, ತುಂಬಿದ ಕೂಡ ತುಳ್ಕುದಿಲ್ಲ ಅಂತ ತೋರಿಸಿಕೊಟ್ಟೆಪ್ಪ ಈ ಸಮಾಜಕ್ಕೆ ಇರುವ ನನ್ನಂತ ಹಿರಿಯ ಅನ್ನಂದರಿಗೆ. ನೋಡು ನೋಡು, ನಿನ್ನಣ್ಣನಾದ್ರು ನೋಡಿ ಕಲಿತುಕೋ, ಆವಾಗ್ಲಾದ್ರೂ ನಿನಗೆ ಬುದ್ಧಿ ಬರುತ್ತೆ.
ಹೋಗ್ಲಿ ಬಿಡಿ ಬಾವ, ಶಂಕರ್ ಮಾವ ತನ್ನ ಮನಸ್ಸಿನಲ್ಲಿರೋ ವಿಷಯವನ್ನು ನಿಮ್ಮ ಮುಂದೆ ಬಿಚ್ಚಿ ಹೇಳಿದ್ದಾನೆ. ನೋಡಿ, ಅವನು ಇಷ್ಟಪಟ್ಟ ಹುಡುಗಿ ಎಂತ ಅರಸನ ಮಗಳಾದ್ರೇನು, ಪುರುಷನಿಗೆ ಸತಿ ಆಗ್ಲೇಬೇಕಲ್ಲವೇ? ಅದನ್ನು ವಿಚಾರ ಮಾಡಿದ್ರೆ ಅಷ್ಟೇ ಸಾಕಲ್ಲವೇ ನಿಮ್ಗೆಲ್ಲರಿಗೂ?
ನೋಡಮ್ಮ ಗಂಗಾ, ಬಡವನ ಅತಿ ಆಸೆ ಗತಿಗೆಡಿಸುವಂತೆ. ಅಷ್ಟೇ ಯಾಕಮ್ಮ, ಎಣ್ಣೆ ಮನೆಗೆ ಬರುವ ಹೆಣ್ಣಿನ ಗುಣವು ನಮ್ಮ ನಡತೆಯಲ್ಲಿ ನಾರಿ ಆಗಬೇಕೇ ವಿನಃ ಮಾರಿ ಆಗಬಾರ್ದಮ್ಮ, ಮಾರಿ ಆಗಬಾರದು.
ಹೋಗ್ಲಿ ಬಿಡಣ್ಣ, ಎಷ್ಟೇ ಆದರೂ ಶಂಕರ ನಮ್ಮಿಬ್ಬರ ಮುದ್ದಿನ ತಮ್ಮ. ಅವನು ಎಂತ ಹುಡುಗಿಯನ್ನು ಪ್ರೀತಿಸಿದರೂ ಅವಳನ್ನೇ ತಂದು ಮದುವೆ ಮಾಡೋಣ. ಯಾಕಂದ್ರೆ ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಎಲ್ಲ ಪ್ಯಾಷನ್ ಆಗ್ಬಿಟ್ಟಿದೆ ಅಣ್ಣ, ಪ್ಯಾಷನ್ ಆಗ್ಬಿಟ್ಟಿದೆ. ಅಂದ ಬಳಿಕ ಹಾ ಶಂಕರ್ ಅಣ್ಣ ಹೊಡೆದದಕ್ಕೆ ನೀನೇನು ಬೇಜಾರು ಮಾಡ್ಕೋಬೇಡಪ್ಪ. ಹೇಳು, ನೀನು ಪ್ರೀತಿಸುತ್ತಿರುವ ಹುಡುಗಿ ಯಾರು ಅಂತ.
ಹೇಳಪ್ಪ ಹೇಳು, ನಿನ್ನ ಅಣ್ಣ ಕೇಳುತ್ತಿದ್ದಾನೆ ತಾನೇ, ಹೇಳು ಅವನಿಗೆ.
ಅಣ್ಣ, ಅದು ಅದು
ಅದು
ಅವನು ಹೇಗೆ ಹೇಳ್ತಾನ ಅರ್ಜುನ? ಅವನು ಪ್ರೀತಿ ಮಾಡುತ್ತಾರ ಹುಡುಗಿ ಬೇರೆ ಯಾರು ಅಲ್ಲಪ್ಪ, ನಮ್ಮೂರಿನ ಜಮೀನ್ದಾರ ಜಯರಾಜನ ತಂಗಿ ಶೀಲಾಳಂತೆ.
ಮತ್ತೆ ಶಂಕರ, ನಿನ್ನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿದ್ದೇನೆಂಬ ಭ್ರಮೆಗೋ? ಶಂಕರ, ಅಂತ ಕೆಟ್ಟ ವಿಷ ಸರ್ಪದ ಜೊತೆಗೆ ಸಂಬಂಧ ಬೆಳೆಸುತ್ತೇನೆಂದರೆ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲಪ್ಪ, ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದನ್ನ ಬಿಟ್ಟು ನನ್ನ ಪ್ರಾಣವನ್ನಾದರೂ ಕೇಳು, ಸಂತೋಷವಾಗಿ ಕೊಡುತ್ತೇನೆ. ಇಲ್ಲ, ಶ್ರೀಮಂತರ ಮನೆ ಹೆಣ್ಣೇ ಬೇಕೆಂದರೆ ಈ ಊರಿನಲ್ಲಿ ಯಾರಾದರೂ ಸರಿ ಇದ್ದರೆ ಹೇಳು, ಅವಳನ್ನೇ ತಂದು ನನ್ನ ಸರ್ವ ಆಸ್ತಿಯನ್ನು ಮಾರಿ ಈ ಊರಿನಲ್ಲಿ ಯಾರೂ ಮಾಡಿರದ ರೀತಿ ನಿನ್ನ ಮದುವೆಯನ್ನು ಮಾಡುತ್ತೇನೆ. ನೋಡಪ್ಪ ಶಂಕರ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರುವ ತಿಪ್ಪಿಯೇ ಲೇಸು ಶಂಕರ, ತಿಪ್ಪಿಯೇ ಲೇಸು. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದರೆ ಮುಂದೊಂದು ದಿನ ನಿನ್ನನ್ನು ನಡು ನೀರಿನಲ್ಲಿ ಕೈಬಿಟ್ಟು ಹೋದಾಳು. ಎಚ್ಚರ, ಎಚ್ಚರ.
ನೋಡು ಶಂಕರ, ಆ ಜಯರಾಜ ಕಂಡವರ ಮಕ್ಕಳನ್ನ ಬಾವಿಗೆ ದೂಡಿ ನೆಲ ನೋಡು ಜನನಪ್ಪನವರು, ನೆಲ ನೋಡು ಜನರು. ಬೇಡಪ್ಪ ಬೇಡ, ಅಂತವರ ಸಹವಾಸ ಬೇಡಪ್ಪ. ಮೊದಲೇ ಕ್ರೂರ ಜನರು ಅವರು. ನೋಡು ಶಂಕರ, ಶ್ರೀಮಂತರು ಕಾರಿನಲ್ಲಿ ಕರ್ಕೊಂಡೋಗಿ ಕಾಡಿನಲ್ಲಿ ಬಿಟ್ಟಂಗಾದಿತ್ತು ನಿನ್ನ ಬಾಳು. ಎಚ್ಚರ ಸಹೋದರ, ಎಚ್ಚರ.
ಅಣ್ಣ, ಏನು ಮಾತನಾಡುತ್ತೀರಿ ಅಂತ ಗೊತ್ತಾ ನಿಮಗೆ? ನಾನೇನು ಸಾಲಿ ಕಲಿಯದ ಹಳ್ಳಿಗ ಮಾರನಲ್ಲ, ನಾನೊಬ್ಬ ವಿದ್ಯಾವಂತನೆಂಬುದನ್ನು ಮರೆಯಬೇಡಿ. ಅಣ್ಣ, ಯಾಕಿನ್ನು ಅವಿದ್ಯಾವಂತರ ತರ ಮಾತನಾಡುತ್ತೀರಿ?
ಮಾವ, ಯಾರೆದುರಿಗೆ ನಿಂತು ಏನು ಮಾತಾಡ್ತೀರಿ ಅನ್ನೋ ಪ್ರಜ್ಞೆನಾದ್ರೂ ಇದೇನ್ರಿ ನಿಮಗೆ?
ನೋಡಮ್ಮ, ಅದೇನೋ ಗೊತ್ತಿಲ್ಲ. ನೋಡಣ್ಣ, ನಾನು ಅವಳನ್ನೇ ಪ್ರೀತಿಸುವುದು, ಅವಳನ್ನೇ ಮದುವೆ ಆಗುದು ಅಷ್ಟೇ.
ನೋಡ್ರಿ ಅರ್ಜುನ, ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನ. ಪ್ರೀತಿಯ ಹುಚ್ಚನ್ನ ನೆತ್ತಿಗೇರಿಸಿಕೊಂಡು ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿದ್ದಾನೆ ನಿನ್ನ ನೆಚ್ಚಿನ ತಮ್ಮ. ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ ಅನ್ನುವಾಗೆ ಎಲ್ಲಿ ಹೋಗಿ ನಿಲ್ಲುತ್ತೋ ಇವನ ಬಾಳು, ಆ ಶಿವನೇ ಬಲ್ಲ. ಆ ಅರ್ಜುನ, ಈ ಭಾರವನ್ನು ನಿನ್ನ ಮೇಲೆ ಹೊರಿಸಿದ್ದೇನಪ್ಪ, ನೀನೇ ಬಗೆಹರಿಸಪ್ಪ, ನೀನೇ ಬಗೆಹರಿಸು.
ಅಣ್ಣ, ಆಣೆ ಹೊತ್ತವನಿಗೆ ಅದರ ಭಾರ ಹೊರುವುದು ಕಷ್ಟವೇ ನನ್ನ, ಕಷ್ಟವೇ ಅಣ್ಣ. ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದಿದ್ದನೋ ಈ ನಿನ್ನ ತಮ್ಮ ಅರ್ಜುನ, ಅವರ ಮುಂದೆಯೇ ತಲೆ ತಗ್ಗಿಸುವಂತಾಯಿತು ನನ್ನ ಜೀವನ. ಅಣ್ಣ, ಆ ಸಾಹುಕಾರ ಎಷ್ಟೋ ಬಡವರನ್ನು ಬಲೆ ತೆಗೆದುಕೊಂಡು ಹತ್ತೂರಿಗೆ ಹಮ್ಮೀರನಾಗಿ ಮೆರೆಯುತ್ತಿದ್ದ ಆ ಸೊಕ್ಕಿನ ಶ್ರೀಮಂತನಿಗೆ ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಣದ ಅಹಂಕಾರದಲ್ಲಿ ಹಾರಾಡುತ್ತಿರುವ ಅವನ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸಿ ಅವನಿಂದ ಅನ್ಯಾಯಕ್ಕೆ ಒಳಗಾದ ಜನರಿಂದ ಅವನಿಗೆ ಚೀತು ಎನಿಸಬೇಕೆಂದಿದ್ದ ಈ ನಿನ್ನ ತಮ್ಮ ಇಂದು ನನ್ನ ಸಹೋದರ ಶಂಕರ ಕೈ ಕಟ್ಟಿ ಹಾಕಿ ಬಿಟ್ಟನಪ್ಪ, ಕೈ ಕಟ್ಟಿ ಹಾಕಿ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ಈಗ ನಾವು ಏನೇ ಹೇಳಿದರೂ ಕೇಳುವ ಸ್ಥಿತಿಯಲ್ಲಿಲ್ಲಪ್ಪ, ನವನು ಕೇಳುವ ಸ್ಥಿತಿಯಲ್ಲಿಲ್ಲ. ನೋಡು ಅರ್ಜುನ, ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟು ಬೆಳೆಸಿದವರು ಲೆಕ್ಕಕ್ಕ ಇಲ್ಲ ಅಂದ ಮೇಲೆ ನಿನ್ನ ಮಾತು ಯಾಕೆ ಕೇಳೇನು ಅರ್ಜುನ? ಮೀಸೆ ಬಂದ ಮೇಲೆ ಮೂಗು ಯಾರಿಗೆ ತಾನೇ ನೆನಪಿರುತ್ತಪ್ಪ. ಹಾಗೆಯೇ ಹೆಣ್ಣಿನ ತೋಟಕ್ಕೆಲ್ಲಿ ಬಿದ್ದವನಿಗೂ ಬುದ್ಧಿ ಹೇಳೋನಿಗೂ ಆ ಬೋರ್ಗಿಲಿನ ಮೇಲೆ ನೀರು ಸುರಿಯೋದು ಎರಡು ಸಮಾನಪ್ಪ, ಎರಡು ಸಮ. ಅದಕ್ಕೆ ಆ ಹಿರಿಯಣ್ಣನಿಗೆ ಒರೆ ತಪ್ಪಿದ್ದಲ್ಲ ಅಂತ ಹೇಳ್ತಾರಪ್ಪ ಈ ಸಮಾಜದಲ್ಲಿ, ಒರೆ ತಪ್ಪಿದ್ದಲ್ಲ ಅಂತ ಹೇಳ್ತಾರಪ್ಪ.
ಅಣ್ಣ, ಈ ನಿಮ್
ಅರರು ಆ ಬ್ರಹ್ಮ ಗಿಜಿತ ಗಿಜುತಾನಮ್ಮ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗುವ ನಲ್ಲನ್ನ ಈ ಶಂಕರ.
ಮೊಸಳೆ ಕಣ್ಣೀರು ನೋಡಿದೆಯಾ ಅರ್ಜುನ ನಿನ್ನ ತಮ್ಮನ ಸೊಕ್ಕಿನ ಮಾತುಗಳನ್ನು? ಅಪ್ಪ ಅರ್ಜುನ, ನನ್ನದು ಸ್ವಲ್ಪ ಕೆಲಸವಿದೆಯಪ್ಪ, ನಾನು ಹೋಗಿ ಬರುತ್ತೇನಪ್ಪ, ಹೋಗಿ ಬರುತ್ತೇನೆ.
ಇಲ್ಲಿ ಹುಟ್ಟಿದಂತ ನಮ್ಗೆ ಇಲ್ಲಿ ಮೇಲು ಕೀಳಿಲ್ಲೇ, ಎಲೆ ಇರುವ ದೇವರಿಗೂ ಗುಡಿಯೇ ಇಲ್ಲಿಂತೆ. ಚಿತ್ರ ವಿಚಿತ್ರ ಕಣೆ ಲೋಕವೇ.
ಛೇ, ಎಂತ ಒಡ ಹುಟ್ಟಿದ ಸಹೋದರರು ನಾವು ಅಲ್ಲ. ಒಂದೇ ಕರುಳು ಬಳ್ಳಿಯಿಂದ ಬಂದರು ಅಣ್ಣನ ಮಾತಿಗೆ ಬೆಲೆ ಕೊಡದೆ ಹೋದನಲ್ಲ ನನ್ನ ತಮ್ಮ ಶಂಕರ. ಛೆ.
ಮಾಮ, ಅದಕ್ಕೆ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ಈಗಾಗಲೇ ಪ್ರೀತಿ ಬಲೆಯಲ್ಲಿ ಬಿದ್ದು ಹೋಗಿದ್ದಾನೆ ಶಂಕರ್ ಮಾಮ. ನೋಡಿ, ಪ್ರೀತಿ ಮಾಡೋದನ್ನು ಹೇಳಿದ್ದಾನೆ ಅಂದಮೇಲೆ ಅದಕ್ಕೆ ನಾವೆಷ್ಟು ಚಿಂತಿಸಿದ್ರು ಪ್ರಯೋಜನವಿಲ್ಲ.
ಗಂಗಾ,
ಆದಷ್ಟು ಬೇಗನೆ ಅವನ ಇಚ್ಛೆಯಂತೆ ಮದುವೆ ಮಾಡಿದ್ರಾಯ್ತು.
ಗಂಗಾ, ಈ ಮನೆಯಲ್ಲಿ ನಿನಗಿದ್ದಷ್ಟು ಬುದ್ಧಿ ಆ ನನ್ನ ತಮ್ಮ ಶಂಕರನಿಗಿಲ್ವಲ್ಲ. ಅದಿರ್ಲಿ ಗಂಗಾ, ಅಣ್ಣ ಅವಸರದಲ್ಲಿ ಏನೇನೋ ಹೇಳ್ದ, ನಾನು ಏನೇನೋ ಅವನ ಮಾತಿಗೆ ನಾನು ಹ್ಞೂ ಅಂದ್ಬಿಟ್ಟೆ. ಅಣ್ಣನ ಮಾತಿಗೆ ಮದುವೆ ವಿಚಾರದಲ್ಲಿ ನಿನ್ನ ಒಪ್ಪಿಗೆ?
ಮಾಮ, ಒಪ್ಪಿ ಈಗಾಗಲೇ ಈ ಕತ್ತನ್ನು ನಿಮ್ಮ ಕೈಗೆ ಕೊಟ್ಟು ಆದಷ್ಟು ಬೇಗ ನಿಮ್ಮ ಕೈಯಿಂದ ತಾಳಿ ಕಟ್ಟಿಸ್ಕೊಂಡ್ರೆ ಈ ನನ್ನ ಮನಸ್ಸಿಗೆ ತೃಪ್ತಿ ಮಾಮ. ನೋಡಿ, ನನಗಿವಾಗ
ಎದ್ದೇಳು ಗಂಗಾ, ಎದ್ದೇಳು. ನಿನ್ನಂತ ಗುಣವತಿ ನನಗೆ ಸತಿಯಾಗಿ ಬರಲು ನನ್ನ ತಂದೆ ತಾಯಿಯರ ಪುಣ್ಯವೇ ಸರಿ.
ಹಾಗಲ್ಲ ಮಾಮ, ನಿನ್ನಂತ ಗಂಡನನ್ನು ಪಡಿಬೇಕಾದ್ರೆ ನಾನು 7 ಜನ್ಮದಲ್ಲಿ ಪುಣ್ಯ ಮಾಡುತ್ತೆ ಅಂತ ಕಾಣಿಸುತ್ತೆ. ಅದಕ್ಕೆ ಈ ಮನೆಯಲ್ಲಿ ಹುಟ್ಟಿ ಬೆಳೆದು ನಿನ್ನನ್ನು ನನ್ನ ಮನಸ್ಸಿನ ರಾಜನನ್ನಾಗಿ ಮಾಡ್ಕೊಂತ ಇದ್ದೇನಲ್ಲ, ಅದೇ ನನಗೆ ತುಂಬಾ ಸಂತೋಷವಾಗ್ತಾ ಇದೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಹೀಗೆ ನಾನು ತಿರಿಯಾಡುವಾಗ ಬದುಕು ಸ್ವರ್ಗವೇ.
ಹಾಡುವ ನುಡಿಯು ಜೇನಿನ ಸಿಹಿಯು ನಡೆಯುವ ಹಾಗೆ ಹೂವಿನ ಹಾಗೆಯು. ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಹೀಗೆ ನಾನು ಹಿರಿಯಾಡುವಾಗ ಬದುಕು ಸಾರ್ಥವೇ. ಮಾಸಗಳೆಲ್ಲ ಮಧುವನ ವಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿಯು. ಕರಿಸ ಕರಿಸ ಗಸ ಕರಿಸ ಕರಿಸ ಗಸ ಕರಿಸ ಕರಿಸ ಕರಿಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಹೀಗೆ ನಾನು ಬದುಕು ಸ್ವರ್ಗವೇ. ಲಾಲಯ ಲಾಲಯ.